ಲೋಕಾಯುಕ್ತ ಲಿ ರಿಪೋರ್ಟ್ ಕೊಟ್ಟಿದ್ದೆ ಸರ್ ಸಿಎಂ ಕ್ಲೀನ್ ಚಿಟ್ ಕೊಟ್ಟಿದೆ ಸರ್ ಹೇಳಪ್ಪ ನಾನು ಪ್ರಾರಂಭದಲ್ಲೇ ಅವರು ಪಾದಯಾತ್ರೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದಾಗ ಬಿ ಜೆ ಪಿ ಜನತಾ ಮಾಡಿದವರು ಆವತ್ತೇ ನಾನು ಏನು ಹೇಳಬೇಕು ಅಂತ ಹೇಳಿದ್ದೇನೆ ಇದು ರಾಜಕೀಯ ಬೇಡ ಅಂತ ಅವ್ರಿಗೆ ಯಾವ್ದು ಸಿಗ್ನೇಚರ್ ಇದ್ದೆ ಹೋದಾಗ ಅವ್ರಿಗೆ ಯಾವುದೋ ಸಂಬಂಧ ಇದ್ದೆ ಹೋದಾಗ ಪ್ರಾಪರ್ಟಿಗೆ ಕರ್ಕೊಂಡು ಅವರು ಕ್ಲೇಮ್ ಕೇಳೇ ಕೇಳ್ತಾರೆ ಕ್ಲೇಮ್ ಕೇಳೋದು ನೀವು ಕೇಳ್ತೀರಾ ನಾನು ಕೇಳ್ತೀನಿ ಇನ್ನೊಬ್ರು ಕೇಳ್ತಾರೆ ಅವ್ರು ಕ್ಲೇಮ್ ಕೇಳಿದ್ದಾರೆ ಅವ್ರು ಕೊಟ್ಟಿದ್ದಾರೆ ಇಂಥದೇ ಜಾಗದಲ್ಲಿ ಕೊಡಬೇಕು ಅಂತ ಹೇಳಿದೆ ಅಂತೆಲ್ಲರೂ ಇದೆಯಾ ಆದರೂ ಅವರು ಒಂದು ರಾಜಕೀಯ ಹಿತದೃಷ್ಟಿಯಿಂದ ಆಯ್ತಪ್ಪ ಬೇಡ ಅಂತ ಅವರು ವಾಪಸ್ ಸರಿಕೆ ಮಾಡಿದ್ದಾರೆ ಸೊ ಯಾವ್ದಾದ್ರು ಒಂದು ಏನಾದ್ರು ಒಂದು ಕೇಸ್ ಹಾಕ್ಬೇಕಾದ್ರೆ ಏನಾದ್ರು ಎವಿಡೆನ್ಸ್ಗಳಿರ್ಬೇಕು ಏನ್ ಎವಿಡೆನ್ಸ್ ಯಾವ ಎವಿಡೆನ್ಸ್ ಇಲ್ಲ ಆಯ್ತು ಸೊ ಲೋಕಾಯುಕ್ತ ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ ಏನಾಯ್ತು ಅವ್ರು ಫೈಟ್ ಮಾಡ್ಕೊಳ್ಳಿ ಇಲ್ಲಿ ಫುಲ್ ಏನ್ ನಮ್ಗೇನು ಗೊತ್ತಿಲ್ವಾ ದೆಲ್ಲಿಂದ ಕರ್ಕೊಂಬರ್ ನಾಯರ್ಗಳನ್ನ ಆರ್ಗ್ಯುಮೆಂಟ್ ಮಾಡ್ತಿದ್ರು ಇಟ್ ಈಸ್ ಪಿ ಬಿಜೆಪಿ ಜನತಾದಳದ ಪೊಲಿಟಿಕಲ್ ಬ್ಲಾಕ್ ಸೊ ಜಾಸ್ತಿ ದಿನ ಇತ್ತು ನಡೆಯಲ್ಲ ಕುಮಾರಸ್ವಾಮಿ ಅವ್ರು ಹೇಳಿದ್ರು ಹೇಳಿ ತಾಳಕ್ ಮುಂದಿದೆ ಲೋಕಾಯುಕ್ತ ಅಂತ ಆರೋಪ ನೋಡ್ರಿ ಹೈಕೋರ್ಟ್ ಈಗಾಗಲೇ ಹೇಳಿದೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ನೋಡಿದೀರ ನೀವು ಹೈಕೋರ್ಟ್ ಇದಾರೆ ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಷನ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ಗೆ ಯಾವುದು ನೀವು ಲೋಕಲ್ ಇನ್ಸ್ಟಿಟ್ಯೂಷನ್ ನ ವೀಕ್ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ಹೈಕೋರ್ಟ್ ಅವರೇನೆ ಹೇಳಿದ್ದಾರೆ ಹೈಕೋರ್ಟ್ ಅವರು ಅವ್ರಿಗೆ ಆರ್ ಇಂಡಿಪೆಂಡೆಂಟ್ ಬಾಡಿ ಅಂತ ಹೇಳಿ ಹೇಳಿದ್ದಾರೆ ಅವರು ಇಂಡಿಪೆಂಡೆಂಟ್ ಬಾಡಿ ಮಾಡ್ತಾ ಇದ್ದಾರೆ ಈಗ ನಾನು ಚೀಫ್ ಮಿನಿಸ್ಟರ್ ಇರ್ಬೋದು ಇನ್ನೊಬ್ರು ಚೀಫ್ ಮಿನಿಸ್ಟರ್ ಆಗ್ಬಹುದು ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಇರ್ಬೋದು ಯಾರು ಇರ್ಬೋದು ಪ್ರತಿ ಒಂದು ಕೇಸನ್ನು ಮುಖ್ಯಮಂತ್ರಿಗಳು ಹೇಳ್ದಂಗೆ ಪೊಲೀಸ್ ಅವ್ರು ಕೇಳ್ತಾರ ಇಟ್ ಇಸ್ ನಾಟ್ ಪೊಲೀಸ್ ಇದು ಇಲ್ಲಿ ಪೊಲೀಸ್ ಅಲ್ಲ ಇದು ಲೋಕಾಯುಕ್ತ ಅದೊಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಈಗ ಎಲೆಕ್ಷನ್ ಕಮಿಷನ್ ಕಾನ್ಸ್ಟಿಟ್ಯೂಷನ್ ಬಾಡಿ ಬೇರೆ ಬೇರೆ ಆ ಸಿಬಿಐ ಕೂಡ ಅದೊಂಥರ ಲೆಕ್ಕ ಬಟ್ ಇದು ಇದು ಈಸ್ ಎ ಕಾನ್ಸ್ಟಿಟ್ಯೂಷನ್ ಬಾಡಿ ಮುಖ್ಯಮಂತ್ರಿ ಕಂಟ್ರೋಲು ಇಲ್ಲ ಯಾವುದೇ ಒಬ್ಬ ಅಧಿಕಾರಿನ ಪ್ರಪೋಸ್ ಮಾಡಬೇಕಾದ್ರೆ ಲೋಕಾಯುಕ್ತ ಅವ್ರನ್ನ ಅನುಮತಿ ತೆಗೆದುಕೊಂಡೇ ಮಾಡೋದು ದೇ ವಿಲ್ ಪಿಕ್ ಫ್ರಮ್ ಕರ್ನಾಟಕ ಅಷ್ಟೇ ಕರ್ನಾಟಕ ಕೇಳೋದ್ರಿಂದ ಪಿಕ್ ಮಾಡ್ತಾರೆ ಹೊರಗಡೆ ರಾಜ್ಯದಿಂದ ಪಿಕ್ ಮಾಡೋಕ್ಕಾಗಲ್ಲ